ಬಂದ್ಯೋ ಶಿಷ್ಯನ ಬೆನ್ನತ್ತಿ.
ಅಮಸಿತಗಾಗಿದೋ ಸಾರಥಿ, ಕೈಲಾಸ ಬಿಟ್ಟು ಬಂದು ಶಿಷ್ಯಗ ಬೆನ್ನ ಹತ್ತಿ.
ಪಂಚತತ್ವದ ಧೂಪರತಿ ತಿಳಿ ಮಾಡುವೆ ಭಕ್ತಿ.
ಪಂಚತತ್ವದ ಧೂಪರತಿ ತಿಳಿ ಮಾಡುವೆ ಭಕ್ತಿ.
ಸದ್ಭಕ್ತಿಲಿ ಎಣ್ಣೆ ಹಾಕಿ, ಸದ್ಭಕ್ತಿಲಿ ಎಣ್ಣೆ ಹಾಕಿ ಬೆಳಗುವೆ ಪರಂ ಜ್ಯೋತಿ, ಯತಿ ಬೆಳಗುವೆ ನಾರುತಿ.
ನಿಜ ಗಣಮೂರ್ತಿ ಯತಿ ಬೆಳಗುವೆ ಮಾರುತಿ.
ಮಕಣಾಪುರದಾಗ ನಿನ್ನ ಮೂರ್ತಿ ಜಗ ಜಗ ಹೊಳಿತಿ, ನಂಬಿದವರಿಗೆ ಹಿಡಲತಿ.
ಮಕಣಾಪುರದಾಗ ನಿನ್ನ ಮೂರ್ತಿ ಜಗ ಜಗ ಹೊಳಿತಿ, ನಂಬಿದವರಿಗೆ ಹಿಡಲತ್ತಿ.
ಹದಿನೆಂಟ ಕುಲಕ್ಕೆಲ್ಲ ಆಗಿದೋ ಅಧಿಪತಿ.
ಹದಿನೆಂಟ ಕುಲಕ್ಕೆಲ್ಲ ಆಗಿದೋ ಅಧಿಪತಿ.
ಹರಿಹರಗಳಿಗೆಲ್ಲ, ಹರಿಹರಗಳಿಗೆಲ್ಲ ನಿನ್ನಿಂದೆ ಸದ್ಗತಿ, ಯತಿ ಬೆಳಗುವೆ ನಾರುತಿ.
ನಿಜ ಗಣಮೂರ್ತಿ ಯತಿ ಬೆಳಗುವೆ ಮಾರುತಿ.
ಗುರವಿಗೆ ಶಿರಬಾಗಿ ಶರಣಾರ್ಥಿ, ನಿಮ್ಮದೆಂತ ಶಕ್ತಿ ಭಕ್ತರ ಹೃದಯದೊಳು ಹೋಗಿ ಕುಳತಿ.
ಗುರವಿಗೆ ಶಿರಬಾಗಿ ಶರಣಾರ್ಥಿ, ನಿಮಗೆಂತ ಶಕ್ತಿ ಭಕ್ತರ ಹೃದಯದೊಳು ಹೋಗಿ ಕುಳುತಿ.
ನಂದು ನಂದು ಅನ್ನುವುದೆಲ್ಲ ಬಿಡಿಸಿದೋ ಎನ ಭ್ರಾಂತಿ.
ನಂದು ನಂದು ಅನ್ನೋದೆಲ್ಲ ಬಿಡಿಸಿದೋ ಎನ ಭ್ರಾಂತಿ.
ಜನನ ಮರಣ ನೀಗಸಿ, ಹುಟ್ಟು ಸಾವು ನೀಗಸಿ, ತೋರಿದೋ ನಿಜ ಶಾಂತಿ, ಯತಿ ಬೆಳಗುವೆ ನಾರುತಿ.
ನಿಜ ಗಣಮೂರ್ತಿ ಯತಿ ಬೆಳಗುವೆ ಮಾರುತಿ.
ಮುಮ್ಮೆಟ್ಟ ಗುಡದೊಳು ನಿನ್ನ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿಯೋ ಜಾಗೃತಿ.
ಮೆಟಗುಡದಳು ನಿಮ್ಮ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರೋ ಜಾಗೃತಿ.
ಸೋನಿಯಾಳ ಗ್ರಾಮದಾಗ ನಿನ್ನ ವಸ್ತಿ, ಸರ್ವ ಭಕ್ತರಿಗೌಡ್ರು ನೀವೇ ಮಾಡಿರೋ ಜಾಗೃತಿ.
ಸೋನಿಯಾಳ ಗ್ರಾಮದಳು ನಿಮ್ಮ ವಸ್ತಿ, ಸರ್ವ ಭಕ್ತರಿಗೆಲ್ಲ ನೀವೇ ಮಾಡಿರೋ ಜಾಗೃತಿ.
ಅಜ್ಞಾನ ಅಡಗಿಸಿ ಜ್ಞಾನ ಅಮೃತ ನೀ ಕುಡಸಿ.
ಅಜ್ಞಾನ ಅಡಗಿಸಿ ಜ್ಞಾನಾಮೃತ ನೀ ಕುಡಸಿ.
ಭಕ್ತಿ ಅಂಗಿಯ ತೊಡಸಿ, ಭಕ್ತಿ ಅಂಗಿಯ ಉಡಸಿ, ತೋರಿದೋ ನಿಜ ಮುಕ್ತಿ.
ಎತ್ತಿ ಬೆಳಗುವೆ ನಾರುತಿ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರುತಿ.
ಎತ್ತಿ ಬೆಳಗುವೆ ನಾರುತಿ ನಿಜ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರುತಿ.
ಎತ್ತಿ ಬೆಳಗುವೆ ನಾರುತಿ ನಿಜ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರುತಿ.
ಮಾಯ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ.
ಮಾಯ ಮಮಕಾರ ಪ್ರೀತಿ ಹರಿದು ಎಡಗಾಲಿಗೆ ಸುತ್ತಿ.
ಕಾಮ ಕ್ರೋಧದ ಬೇರ, ಕಾಮ ಕ್ರೋಧದ ಬೇರ ಒಗದಿದು ನೀ ಕಿತ್ತಿ.
ಎತ್ತಿ ಬೆಳಗುವೆ ನಾರುತಿ ನಿಜ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರುತಿ ಗಣಮೂರ್ತಿ, ಎತ್ತಿ ಬೆಳಗುವೆ ನಾರುತಿ.
ಅದಾರ ಮುಂದೆ ಬರ್ರಿ, ಮುಂದೆ ಸರ್, ಒಂದ್ ಸ್ವಲ್ಪ ದಾರಿ ಬಿಡ್ರಿ. ಬರ್ರಿ, ಬರ್ರಿ, ಮುಂದೆ.
ಜೈ ಮಂಗಳ ಮುಂದ ಸುಯಿ ಮಂಗಳ.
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 ಸಿಂದಗಿ ನಾಡದಿಂದ ಶಿವತ ಬಂದಿಳದಾನೋ.
ಸಿಂದಗಿ ನಾಡದಿಂದ ಶಿವತ ಬಂದಿಳದಾನೋ.
ಬಿಜ್ಜರಗಿ ಗ್ರಾಮ ಕೇಳಿದ್ರು
ಬುಳ್ಳಪ್ಪನೋ. ಬಿಜ್ಜರಗಿ ಗ್ರಾಮ ತಿಳಿದ ಬುಳ್ಳಪ್ಪನೋ. ಜೈ ಮಂಗಳ ಮುಂದ ಸುಯಿ ಮಂಗಳ. ಜೈ ಮಂಗಳ ಮುಂದ ಸುಯಿ ಮಂಗಳ.
ಬಿಜ್ಜರಗಿ ಗ್ರಾಮದಲ್ಲಿ ಇಂಬುಳ ಜಾಗ ನೋಡಿ.
ಜರ್ಗಿ ಗ್ರಾಮದಲ್ಲಿ ಇಂಬುಳ ಜಾಗ ನೋಡಿ ಗೊಂಡಿದ ಬುಳ್ಳಪ್ಪನೋ, ಸ್ಥಾಪನೆಗೊಂಡಿದ ಬುಳ್ಳಪ್ಪನೋ.
ಸ್ಥಾಪನೆ
ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ದೇಶಕ್ಕ ಜಾಲಾಗಿ ಭಕ್ತರನ್ನ ಗಳಿಸಿದ್ದು,
ದೇಶಕ್ಕ ಜಾಲಾಕಿ ಭಕ್ತರನ್ನ ಗಳಿಸಿದ,
ಕಂಚಿನ ಗುಡಿ ಬೇಡಿದ ಬುಳ್ಳಪ್ಪನೋ,
ಕಂಚಿನ ಗುಡಿ ಬೇಡಿದ
ಬುಳ್ಳಪ್ಪನೋ.
ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ಗುರು ಬೇಡಿದ ಮಾತಿಗೆ ಬಾವುಳ್ಳ ಭಕ್ತರು,
ಗುರು ಬೇಡಿದ ಮಾತಿಗೆ ಬಾವುಳ್ಳ ಭಕ್ತರು,
ಕಂಚಿನ ಗುಡಿ ಕಟ್ಟ ಬುಳ್ಳಪ್ಪನೋ, ಕಂಚಿನ ಗುಡಿ ಕಟ್ಟ ಬುಳ್ಳಪ್ಪನೋ.
ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ಕಂಚಿನ ಗುಡಿಯಾಗ ಮುತ್ತಿನ ಗದ್ದಿಗೆ,
ಕಂಚಿನ ಗುಡಿಯಾಗ ಮುತ್ತಿನ ಗದ್ದೆಗೆ,
ಹೆಚ್ಚಿನ ಶಿವನಮ್ಮ ಬುಳ್ಳಪ್ಪನೋ,
ಹೆಚ್ಚಿನ ಶಿವನಮ್ಮ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ಮುತ್ತಿನ ಗದ್ದಿಗೆ ಮೇಲೆ ಮುಕ್ಕಣ್ಣ ತಾ ಕುಳಿತು,
ಮುತ್ತಿನ ಗದ್ದಿಗೆ ಮೇಲೆ ಮುಕ್ಕಣ್ಣ ತಾ ಕುಳಿತು,
ನಂದ ದೇವಿಗೆ ಬೇಡಿದ ಬುಳ್ಳಪ್ಪನೋ,
ನಂದ ದೇವಿಗೆ ಬೇಡಿದ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ಗುರು ಬೇಡಿದ ಮಾತಿಗೆ ಬಾವುಳ್ಳ ಭಕ್ತರು,
ಗುರು ಬೇಡಿದ ಮಾತಿಗೆ ಬಾವುಳ್ಳ ಭಕ್ತರು,
ನಂದ ದೇವಿಗೆ ಇಟ್ರ ಬುಳ್ಳಪ್ಪನೋ,
ನಂದ ದೇವಿಗೆ ಇಟ್ರ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ನಂದ ದೇವಿಗೆ ಬೆಳಕಿನ ಚಂದಾಗಿ ಹೊಳ್ತಾನೋ,
ನಂದ ದೇವಿಗೆ ಬೆಳಕಿನ ಚಂದಾಗಿ ಹೊಳಿತಾನೋ,
ಚಂದರ ಜ್ಯೋತಿ ನಮ್ಮ ಬುಳ್ಳಪ್ಪನೋ,
ಚಂದರ ಜ್ಯೋತಿ ನಮ್ಮ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯ್ ಮಂಗಳ, ಜೈ ಮಂಗಳ ನಿತ್ಯ ಸುಯ್ ಮಂಗಳ.
ಬಲಿಕ ಬಾರಮ ದೇವ್ರ ಎಡಕ ದುರ್ಗಾದೇವಿ.
ಬಲಕ ಬಾರಮ ದೇವ್ರ ಎಡಕ ದುರ್ಗಾದೇವಿ.
ಸಾಲ ಸಿದ್ಧರ ಗೂಡಿ ಬುಳ್ಳಪ್ಪನೋ.
ಸಾಲ ಸಿದ್ಧರ ಗೂಡಿ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ.
ಹಿಂದ ಹಾರುವ ಗಂಗೆ ಮುಂದ ನಾಗರ ಬಾವಿ.
ಹಿಂದ ಹಾರುವ ಗಂಗೆ ಮುಂದ ನಾಗರ ಬಾವಿ.
ಚಂದ ಕಾಣುವುದೇನೋ ಬುಳ್ಳಪ್ಪನೋ.
ಚಂದ ಕಾಣುವುದೇನೋ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ.
ವರ್ಷಕ ಬರುವುದು ವರ್ಷ ದಿವಾಳಿ ಹಬ್ಬ.
ವರ್ಷಕ ಬರುವುದು ವರ್ಷ ದಿವಾಳಿ ಹಬ್ಬ.
ತಂದಿ ಭೇಟಿಗೆ ಹೋದ ಬುಳ್ಳಪ್ಪನೋ.
ತಂದಿ ಭೇಟಿಗೆ ಹೋದ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ.
ಹಿಂದ ಮುಂದ ಸರ್ಕಾರ ಅವಾಗಿಲ್ಲ ಸರ್ಕಾರ.
ಹಿಂದ ಮುಂದ ಸರ್ಕಾರ ಅವಾಗಿಲ್ಲ ಸರ್ಕಾರ.
ತಂದೆ ಮಗಲಿ ಹೋಗಿ ಕುಂತ ಬುಳ್ಳಪ್ಪನೋ.
ತಂದೆ ಮಗಲಿ ಹೋಗಿ ಕುಂತ ಬುಳ್ಳಪ್ಪನೋ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ.
ಸಂಜೆಯ ಪಾಚಕ ತಂದಿ ಉಡಿಯಲಿ ಕುಂತು.
ಸಂಜೆಯ ಪಾಚಕ ತಂದಿ ಉಡಿಯಲಿ ಕುಂತು.
ಹುನ್ನೂರು ದೇವರ ಭೇಟಿಗೊಂಡಿದ್ದಾನೋ.
ಹುನ್ನೂರು ದೇವರ ಭೇಟಿಗೊಂಡಿದ್ದಾನೋ. ಜೈ ಮಂಗಳ ನಿತ್ಯ ಸುಯಿ ಮಂಗಳ, ಜೈ ಮಂಗಳ ನಿತ್ಯ ಸುಯಿ ಮಂಗಳ.
ಪಾರ್ವತೇಶ್ವರ.
ಯಪ್ಪಿ, ಉದಿ ಕಡೆ ಕೊಡು.
कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। कर्पूरदीपं निराजयामि। यज्ञेन यज्ञमयजन्त तेन काले धर्माज्ञानसंन्यासः तेनाकमहिमानमदप्रियप्रसूते वात्सायनदेवाः इति मंत्रपुष्पाञ्जलिं समर्पयामि। श्रीगंगमंदिरे नमः पार्वती शिव हर हर महादेव। श्री रेवा सिद्धेश्वर महाराज की जय। श्री वीरलिंगेश्वर महाराज की जय। श्री वीरभद्रेश्वर महाराज की जय। श्री अंबा भवानी माता की जय। श्री ठाकुर धाना महाराज की जय। वीरलिंगेश्वर महाराज की जय। सिद्ध माणिकराय महाराज की जय। Hanamant GaudruMaharaj की जय। अमोघ सिद्ध महाराज की जय। मलकार सिद्ध महाराज की जय। गुड्डापुर हनुमता की जय। हर हर महादेव।